ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2024ರ ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದ, ಅಂದರೆ ಅಕ್ಟೋಬರ್ ತಿಂಗಳಿನ 1ನೇ ತಾರೀಕಿನಿಂದ ಹಿಡಿದು ಅಕ್ಟೋಬರ್ ತಿಂಗಳಿನ 15ನೇ ತಾರೀಕಿನವರೆಗಿನ ದಿನಗಳ ಮಿಥುನ ರಾಶಿಯ ಫಲಾಫಲಗಳನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ಪ್ರತ್ಯೇಕ ಸಮಯದಲ್ಲಿ ಗ್ರಹಗತಿಗಳಲ್ಲಿ ಉಂಟಾಗಲಿರುವ ಪರಿವರ್ತನೆಗಳೇನು, ಜತೆಗೆ ಈ ಪರಿವರ್ತನೆಗಳ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಮೇಲೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರಿಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದವು ಎಂದಿನಂತೆ ಒಂದಿಷ್ಟು ವಿಶೇಷತೆಗಳಿಂದ ಕೂಡಿರಲಿದೆ. ಇಲ್ಲಿ ನವಗ್ರಹಗಳಲ್ಲಿರುವ ಕೆಲ ಪ್ರಮುಖ ಗ್ರಹಗಳ ರಾಶಿ ಪರಿವರ್ತನೆ ಜತೆಗೆ ಇತರೆ ಕೆಲ ಗ್ರಹಗಳ ಪ್ರಖರ ಪ್ರಭಾವಗಳು ಮಿಥುನ ರಾಶಿಯ ಜಾತಕದವರ ಮೇಲೆ ಕಂಡುಬರಲಿವೆ. ಇಲ್ಲಿ ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದಲ್ಲಿ ಮೊದಲಿಗೆ ಗುರುದೇವನ ವಕ್ರಿಯ ಪ್ರಕ್ರಿಯೆ ಜರುಗಲಿದೆ. ಅಂದರೆ ಇಲ್ಲಿ ಅಕ್ಟೋಬರ್ ತಿಂಗಳಿನ 9ನೇ ತಾರೀಕಿನ ದಿನದಂದು ಗುರುದೇವನು ವೃಷಭ ರಾಶಿಯಲ್ಲಿದ್ದುಕೊಂಡು ವಕ್ರಿಯಾಗಿ ಮಾರ್ಪಡಲಿದ್ದಾನೆ. ಇನ್ನು ಗುರುದೇವನ ನಂತರದಲ್ಲಿ ಇಲ್ಲಿ ನವಗ್ರಹಗಳ ರಾಜಕುಮಾರನಾಗಿರುವ ಬುಧದೇವನು ಅಕ್ಟೋಬರ್ 10ನೇ ತಾರೀಕಿನ ದಿನದಂದು ಕನ್ಯಾರಾಶಿಯಿಂದ ನಿರ್ಗಮಿಸಿ ಶುಕ್ರದೇವನ ಸ್ವರಾಶಿ ತುಲಾರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇದರ ನಂತರದಲ್ಲಿ ಇಲ್ಲಿ ಅಕ್ಟೋಬರ್ 13ನೇ ತಾರೀಕಿನ ದಿನದಂದು ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರದೇವನು ತನ್ನ ಸ್ವರಾಶಿ ತುಲಾರಾಶಿಯಿಂದ ನಿರ್ಗಮಿಸಿ ವೃಶ್ಚಿಕ ರಾಶಿಯನ್ನ ಪ್ರವೇಶಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದಲ್ಲಿ ಒಟ್ಟು 3 ಗ್ರಹಗಳ ರಾಶಿ ಪರಿವರ್ತನೆಯ ಪ್ರಕ್ರಿಯೆಗಳು ಜರುಗಲಿವೆ. ಇನ್ನು ಮೊದಲಿಗೆ ಇಲ್ಲಿ ನಾವು ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದಲ್ಲಿ ದೇವಗುರುವೆಂದು ಕರೆಸಿಕೊಳ್ಳುವ ಗುರುದೇವನ ರಾಶಿ ಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳುವುದಾದರೆ, ಪ್ರಸ್ತುತ ವೃಷಭ ರಾಶಿಯಲ್ಲಿ ವಿರಾಜಮಾನನಾಗಿರುವ ಗುರುದೇವನು ಅಕ್ಟೋಬರ್ ತಿಂಗಳಿನ 9ನೇ ತಾರೀಕಿನ ದಿನದಂದು ವೃಷಭ ರಾಶಿಯಲ್ಲಿದ್ದುಕೊಂಡೇ ವಕ್ರಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ವೃಷಭ ರಾಶಿಯಲ್ಲಿ ಗುರುದೇವನ ವಕ್ರಿಯ ಸ್ಥಿತಿಯು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಒಂದಿಷ್ಟು ಮಿಶ್ರ ಫಲಗಳನ್ನು ಕರುಣಿಸಬಹುದಾಗಿದೆ. ಇಲ್ಲಿ ಗುರುದೇವನು ವಕ್ರಿಯಾಗಿ ಪರಿವರ್ತನೆ ಹೊಂದಿದ ಪ್ರಾರಂಭದಲ್ಲಿ ನಿಮ್ಮ ವ್ಯಾಪಾರ, ನೌಕರಿ ಕ್ಷೇತ್ರದಲ್ಲಿ ನಿಮಗೆ ಇಚ್ಛಿತ ಫಲಗಳು ಲಭಿಸದೇ ಹೋಗಬಹುದಾಗಿವೆ. ಇಲ್ಲಿ ನೌಕರಸ್ಥ ಜಾತಕದವರಿಗೆ ನೌಕರಿಯಲ್ಲಿ ಕ್ಷೇತ್ರದಲ್ಲಿ ಹೆಚ್ಚು ಪ್ರಖರವಾಗಿ ಕೆಲಸ ಕಾರ್ಯನಿರ್ವಹಿಸಲು ಸಾಧ್ಯವಾಗದೇ ಹೋಗಲಿದೆ. ಇಲ್ಲಿ ಆಲಸ್ಯತನ ನಿಮ್ಮನ್ನ ಬಾಧಿಸಬಹುದಾಗಿದೆ. ಇಲ್ಲಿ ಪ್ರಾರಂಭದ ಒಂದಿಷ್ಟು ಸಮಯದವರೆಗೂ ನಿಮಗೆ ವಕ್ರಿಯ ಗುರುದೇವನ ಗೋಚರದಿಂದಾಗಿ ಹಿನ್ನಡೆ ಉಂಟಾದ ಅನುಭವವಾಗಬಹುದಾಗಿದೆ. ಇಲ್ಲಿ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ತಟಸ್ಥ ಸ್ಥಿತಿಗಳು ಕಂಡುಬರಲಿವೆ. ಆದರೆ ಈ ಸ್ಥಿತಿ ಖಂಡಿತ ದೀರ್ಘವಾಗಿರುವುದಿಲ್ಲ. ಸಾಮಾನ್ಯವಾಗಿ ಗುರುದೇವನನ್ನು ಒಬ್ಬ ಶುಭಕರ ಗ್ರಹವೆಂದು ನಂಬಲಾಗಿದ್ದು, ಹೀಗಾಗಿ ಗುರುದೇವನ ನಕಾರಾತ್ಮಕ ಪ್ರಭಾವಗಳು ಹೆಚ್ಚು ಪ್ರಬಲವಾಗಿರುವುದಿಲ್ಲ. ವಿಶೇಷವಾಗಿ ಇಲ್ಲಿ ಪ್ರಾರಂಭದಲ್ಲಿ ನಿಮಗೆ ಲಾಭವೂ ಅಲ್ಲದ ನಷ್ಟವೂ ಅಲ್ಲದ ಸ್ಥಿತಿ ಕಂಡುಬರಲಿದೆ.
ಆದರೆ ಈ ಸ್ಥಿತಿಯು ಅಲ್ಪ ಸಮಯದ್ದಾಗಿರಲಿದ್ದು, ಹೀಗಾಗಿ ಇಲ್ಲಿ ನೀವು ಹೆಚ್ಚು ಬಾಧಿತರಾಗದೆ ನಿಮ್ಮ ಜವಾಬ್ದಾರಿಗಳ ಪ್ರತಿ ಫೋಕಸ್ಡ್ ಆಗಿರಬೇಕು. ಇಲ್ಲಿ ಪಾರಿವಾರಿಕ ಜೀವನ, ಪ್ರೇಮ ಮತ್ತು ವೈವಾಹಿಕ ಜೀವನವೂ ಸೇರಿದಂತೆ ಆರ್ಥಿಕ ಸ್ಥಿತಿಯಲ್ಲಿ ಕೊಂಚ ಏರಿಳಿತವಿರಲಿದ್ದು, ಪರಿಸ್ಥಿತಿಗನುಗುಣವಾಗಿ ಮುನ್ನಡೆಯುವುದು ಹೆಚ್ಚು ಸೂಕ್ತವಾಗಿರಲಿದೆ. ನೀವು ಕಾರ್ಯನಿರ್ವಹಿಸುತ್ತಲಿರುವ ಯೋಜನೆಗಳಲ್ಲಿ ಮನಸ್ಸು ತೊಡಗಿಸಿಕೊಳ್ಳುವುದಿಲ್ಲ. ಈ ಎಲ್ಲ ಸ್ಥಿತಿಗಳನ್ನು ನೀವು ಅರಿತು ನಡೆದುಕೊಳ್ಳಬೇಕಾಗುವುದು. ಇಲ್ಲಿ ನಿಮ್ಮ ಕಾರ್ಯನಿರ್ವಹಣೆಯ ಸ್ಥಿತಿಯನ್ನ ನೀವು ತಕ್ಷಣ ಅರಿತುಕೊಂಡರೆ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುವುದಿಲ್ಲ. ಇಲ್ಲಿ ವ್ಯಾಪಾರಿ ಜಾತಕದವರಿಗೂ ಪರಿಸ್ಥಿತಿ ಅಷ್ಟೊಂದು ಅನುಕೂಲಕರವಾಗಿ ಕಂಡು ಬರದಿರಬಹುದಾಗಿದೆ. ಇನ್ನು ಗುರುದೇವನ ನಂತರದಲ್ಲಿ ಇಲ್ಲಿ ಬುಧದೇವನ ಮಹಾಪರಿವರ್ತನೆ ಉಂಟಾಗಲಿದೆ. ಇಲ್ಲಿ ಅಕ್ಟೋಬರ್ ತಿಂಗಳಿನ 10ನೇ ತಾರೀಕಿನ ದಿನದಂದು ಬುಧದೇವನು ತುಲಾರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿಯವರೆಗೂ ನಿಮ್ಮ ಚತುರ್ಥದಲ್ಲಿ ಕೇತುವಿನಿಂದಾಗಿ ಪೀಡಿತಗೊಂಡಿದ್ದ ಬುಧದೇವನು ಈಗ ತುಲಾರಾಶಿಗೆ ಪರಿವರ್ತನೆ ಹೊಂದುತ್ತಲೇ ವಿಶೇಷ ಪ್ರಖರತೆಯಿಂದ ಗೋಚರಿಸುವ ಮೂಲಕ ನಿಮ್ಮನ್ನ ಧನಧಾನ್ಯದಿಂದ ಸಂಪನ್ನಗೊಳಿಸಲಿದ್ದಾನೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಅತ್ಯುನ್ನತ ಪ್ರಗತಿ ಕಂಡು ಬರಲಿದೆ. ಇಲ್ಲಿ ವ್ಯಾಪಾರದಲ್ಲಿ ಹೊಸದೇನಾದರೂ ಪ್ರಯೋಗಿಸುವ ಅವಕಾಶ ನಿಮಗೆ ಲಭಿಸಲಿದೆ. ಇಲ್ಲಿ ನೀವು ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ಯೋಚಿಸಬಹುದಾಗಿದೆ. ಇಲ್ಲಿ ಹೊಸ ವ್ಯಾಪಾರದ ಪ್ರಾರಂಭವು ಸಮಯ ಖಂಡಿತ ಸಹಕಾರಿಯಾಗಿ ಸಾಬೀತಾಗಲಿದೆ. ಹೀಗಾಗಿ ಇಲ್ಲಿ ವ್ಯಾಪಾರ ಕ್ಷೇತ್ರವು ಖಂಡಿತ ನಿಮ್ಮ ಪಾಲಿಗೆ ಹೆಚ್ಚು ಪ್ರಬಲವಾಗಿರಲಿದೆ. ಇನ್ನು ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದ ದೃಷ್ಟಿಯಿಂದಲೂ ಬುಧದೇವನ ಭಾಗ್ಯಭಾವದ ಗೋಚರ ಉತ್ತಮವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಮಧುರತೆ ಇರಲಿದೆ. ಪರಿವಾರದಲ್ಲಿಯೂ ಸಕಾರಾತ್ಮಕ ವಾತಾವರಣ ಕಂಡು ಬರಲಿದೆ. ವಿಶೇಷವಾಗಿ ಇಲ್ಲಿ ಬುಧದೇವನ ಸದೃಢ ಗೋಚರದ ಕಾರಣ ನಿಮಗೆ ಆರ್ಥಿಕ ಸಮೃದ್ಧಿಯ ಯೋಗಗಳು ಕೂಡ ಲಭಿಸಲಿವೆ. ಈ ವಿಶೇಷ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಧಾರ್ಮಿಕವಾಗಿಯೂ ಹೆಚ್ಚು ಸಕ್ರಿಯರಾಗಿ ಕಂಡುಬರಲಿದ್ದಾರೆ. ಈ ಮೂಲಕ ಮಾನಸಿಕವಾಗಿ ಹೆಚ್ಚು ಸೌಖ್ಯವನ್ನು ಕಂಡುಕೊಳ್ಳಲಿದ್ದಾರೆ. ಇಲ್ಲಿ ಬುಧದೇವನ ಗೋಚರ ಕಾಲದಲ್ಲಿ ನೀವು ಎಲ್ಲ ರೀತಿಯ ಲಾಭದ ಫಲಗಳನ್ನು ಖಂಡಿತ ಹೊಂದಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿ ಉತ್ತಮ ಫಲಗಳು ಲಭಿಸಲಿವೆ. ಇಲ್ಲಿ ಗುರುದೇವನು ವಕ್ರಿಯಾಗಿರುವ ಕಾರಣ ಉಂಟಾಗಿದ್ದ ತಟಸ್ಥ ಸ್ಥಿತಿಯು ಖಂಡಿತ ದೂರಗೊಳ್ಳಲಿದ್ದು, ಇಲ್ಲಿ ಗುರುದೇವನ ನಕಾರಾತ್ಮಕತೆಯನ್ನು ಸರಿದೂಗಿಸುವ ಕಾರ್ಯವನ್ನ ಬುಧದೇವನ ಸದೃಢ ಗೋಚರ ಮಾಡಲಿದೆ. ಇನ್ನು ನೌಕರಸ್ಥ ಜಾತಕದವರು ಸಹ ಈ ಅವಧಿಯಲ್ಲಿ ಉತ್ತಮವಾಗಿರುವುದನ್ನೇ ಪಡೆದುಕೊಳ್ಳಲಿದ್ದಾರೆ. ಇಲ್ಲಿ ವಕ್ರಿ ಗುರುದೇವನಿಂದಾಗಿ ನಿಮ್ಮಲ್ಲಿ ಮನೆ ಮಾಡಿದ್ದ ಆಲಸಿತನ ದೂರವಾಗಲಿದೆ. ಹೀಗಾಗಿ ಇಲ್ಲಿ ನೌಕರಸ್ಥ ಜಾತಕದವರು ತಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಉತ್ತಮ ರೀತಿಯಲ್ಲಿ ತೊಡಗಿಕೊಳ್ಳುವುದರ ಮೂಲಕ ಉತ್ತಮ ಫಲಗಳನ್ನು ಹೊಂದಬಲ್ಲವರಾಗಿ ಕಂಡುಬರಲಿದ್ದಾರೆ. ಇನ್ನು ಬುಧದೇವನ ನಂತರದಲ್ಲಿ ಇಲ್ಲಿ ಶುಕ್ರದೇವನ ಮಹಾಪರಿವರ್ತನೆ ಉಂಟಾಗಲಿದೆ. ಇಲ್ಲಿ ಶುಕ್ರದೇವನು ತನ್ನ ಸ್ವರಾಶಿ ತುಲಾರಾಶಿಯಿಂದ ನಿರ್ಗಮಿಸುವ ಮೂಲಕ ವೃಶ್ಚಿಕ ರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ಶುಕ್ರದೇವನು ಒಂದಿಷ್ಟು ಮಿಶ್ರ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ನಿಮಗೆ ಇಚ್ಛಿತ ಫಲಗಳು ಲಭಿಸದೇ ಹೋಗುವುದು ಒಂದಿಷ್ಟು ಹತಾಶೆಯನ್ನು ಉಂಟು ಮಾಡಲಿದೆ. ಇಲ್ಲಿ ಅನಗತ್ಯ ವ್ಯತ್ಯಯಗಳು ನಿಮ್ಮನ್ನ ಬಾಧಿಸಬಹುದಾಗಿದ್ದು, ಇಲ್ಲಿ ಖಂಡಿತ ನೀವು ಆತ್ಮವಿಶ್ವಾಸದಿಂದ ಮುನ್ನಡೆಯಬೇಕು. ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ಹೂಡಿಕೆ ಮತ್ತು ಪರಿವರ್ತನೆಯಿಂದ ದೂರವಿರಬೇಕು.
ಇಲ್ಲಿ ಆದಾಯದ ಮೂಲಗಳಲ್ಲಿಯೂ ನಿಮಗೆ ಕೊರತೆ ಕಂಡು ಬರಲಿದೆ. ಇಲ್ಲಿ ಸಫಲತೆಗಾಗಿ ನೀವು ಹೆಚ್ಚು ಪರಿಶ್ರಮ ಪಡಬೇಕಾಗುವುದು. ಇಲ್ಲಿ ಹಣಕಾಸಿನ ಖರ್ಚುಗಳು ಸಹ ಹೆಚ್ಚಾಗಬಹುದಾಗಿದ್ದು ಈ ಸಂಬಂಧ ನೀವು ಜಾಗ್ರತೆ ಹೊಂದಿರಬೇಕು. ಇಲ್ಲಿ ಯಾತ್ರೆಗಳ ಯೋಗಗಳು ಇರಲಿವೆಯಾದರೂ ಈ ಯಾತ್ರೆಗಳು ನಿಮಗೆ ಆರ್ಥಿಕ ಹೊರೆಯನ್ನು ಹೊತ್ತು ಬರಲಿವೆ. ಇಲ್ಲಿ ಅಗತ್ಯವಿಲ್ಲವೆಂದಾದರೆ ಖಂಡಿತ ಈ ಯಾತ್ರೆಗಳನ್ನು ಮುಂದೂಡುವುದು ಉತ್ತಮವಾಗಿರಲಿದೆ. ಜತೆ ಜತೆಗೆ ಇಲ್ಲಿ ನೌಕರಿಯ ಕ್ಷೇತ್ರದಲ್ಲಿಯೂ ನೀವು ಕೊಂಚ ವ್ಯವಧಾನದಿಂದ ಮುನ್ನಡೆಯಬೇಕು. ಇಲ್ಲಿ ಸಹಕರ್ಮಿಗಳು ಸೇರಿದಂತೆ ಹಿರಿಯ ಅಧಿಕಾರಿಗಳೊಂದಿಗೆ ಉಗ್ರವಾಗಿ ವರ್ತಿಸಬಾರದು. ಪ್ರಸ್ತುತ ಸಮಯ ಒಂದಿಷ್ಟು ವಿರೋಧಾಭಾಸದಿಂದ ಕೂಡಿರಲಿದ್ದರೂ ಸಹ ಇತರೆ ಗ್ರಹಗಳ ಪೂರಕ ಗೋಚರ ನಿಮಗೆ ಹೆಚ್ಚು ನಷ್ಟವನ್ನುಂಟು ಮಾಡುವುದಿಲ್ಲ. ಹೀಗಾಗಿ ಇಲ್ಲಿ ಸಮಾಧಾನದಿಂದ ಮುನ್ನಡೆಯಬೇಕು. ಇನ್ನು ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದಲ್ಲಿ ಸೂರ್ಯದೇವನು ಕನ್ಯಾರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಈ ವೇಳೆ ಸೂರ್ಯ ಕೇತುವಿನ ಯುತಿಯಿಂದಾಗಿ ಸೂರ್ಯದೇವನು ಪೀಡಿತಗೊಂಡಿರಲಿದ್ದು, ಹೀಗಾಗಿ ಇಲ್ಲಿ ಸೂರ್ಯದೇವನು ಒಂದಿಷ್ಟು ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ. ಈ ವೇಳೆ ಸರ್ಕಾರಿ ನೌಕರಸ್ಥರು ಜತೆಗೆ ತಂದೆಯ ವ್ಯಾಪಾರದಲ್ಲಿ ತೊಡಗಿರುವವರು ಕೊಂಚ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರುವ ಜಾತಕದವರು ಸಹ ಸಮಾಧಾನ ಪೂರ್ವಕ ಪರಿಸ್ಥಿತಿಯನ್ನ ನಿರ್ವಹಿಸಬೇಕು. ಇದರಿಂದಾಗಿ ಇಲ್ಲಿ ಸೂರ್ಯದೇವನ ಪ್ರಖರ ಪ್ರಭಾವಗಳು ಸೌಮ್ಯಗೊಳ್ಳುವುದರ ಮೂಲಕ ಉತ್ತಮ ಫಲಗಳನ್ನು ಪ್ರದಾನ ಮಾಡಲಿವೆ. ಆದಾಗ್ಯೂ ಈ ಅವಧಿಯಲ್ಲಿ ನೀವು ಹೊಸ ಹೂಡಿಕೆ ಅಥವಾ ಪರಿವರ್ತನೆಗೆ ಖಂಡಿತ ಮುಂದಾಗಬಾರದು. ಜತೆಗೆ ಯಾತ್ರೆಗಳನ್ನು ಸಹ ಮುಂದೂಡಬೇಕು. ಇನ್ನು ನ್ಯಾಯಪಾಲಕನೆಂದು ಕರೆಸಿಕೊಳ್ಳುವ ಶನಿದೇವನು ಪ್ರಸ್ತುತ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಹೀಗಾಗಿ ಇಲ್ಲಿ ನೀವು ಸಾತ್ವಿಕ ರೀತಿಯಲ್ಲಿ ನಡೆದುಕೊಳ್ಳುವುದರ ಮೂಲಕ ಶನಿದೇವನ ಅನುಗ್ರಹವನ್ನು ಹೊಂದಬಹುದಾದ ಯೋಗವಿರಲಿದೆ. ಇನ್ನು ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದಲ್ಲಿ ಮಂಗಳದೇವನು ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು ನಿಮ್ಮಲ್ಲಿ ಉಗ್ರತೆಯನ್ನು ಹುಟ್ಟು ಹಾಕಲಿದ್ದಾನೆ. ಇಲ್ಲಿ ಮಂಗಳನ ಪ್ರಖರತೆಯನ್ನು ನೀವು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳುತ್ತೀರಾದರೆ ಖಂಡಿತ ಲಾಭದ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ. ಆದಾಗ್ಯೂ ಇಲ್ಲಿ ಮೀನರಾಶಿಯಲ್ಲಿ ರಾಹು ಗ್ರಹ ಮತ್ತು ಕನ್ಯಾರಾಶಿಯಲ್ಲಿ ಕೇತು ಗ್ರಹದ ಉಪಸ್ಥಿತಿ ನಿಮಗೆ ಅಷ್ಟೊಂದು ಉಚಿತವಾಗಿ ಸಾಬೀತಾಗುವುದಿಲ್ಲ. ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದಲ್ಲಿ ನಿಮಗೆ ಕೆಲ ಕಡೆಗಳಲ್ಲಿ ಖಂಡಿತ ಶುಭ ಫಲಗಳು ಲಭಿಸಿದರೂ ಕೂಡ ಕೆಲ ಕಡೆಗಳಲ್ಲಿ ಮಿಶ್ರ ಫಲಗಳು ಲಭಿಸಲಿದ್ದು, ಹೀಗಾಗಿ ಇಲ್ಲಿ ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಅಕ್ಟೋಬರ್ ಮೊದಲಾರ್ಧದಲ್ಲಿ ನೀವು ಪ್ರತಿ ಭಾನುವಾರದ ದಿನದಂದು ಸೂರ್ಯದೇವನಿಗೆ ಜಲವನ್ನು ಸಮರ್ಪಿಸುವುದು, ಶನಿವಾರದ ದಿನದಂದು ಆಂಜನೇಯ ಸ್ವಾಮಿಯನ್ನ ಆರಾಧಿಸುವುದು, ಹಾಗೆ ಕಪ್ಪು ಶ್ವಾನಕ್ಕೆ ರೊಟ್ಟಿ ತಿನ್ನಿಸುವುದು, ಜತೆಗೆ ಆಗಾಗ ಪಕ್ಷಿಗಳಿಗೆ ಆಹಾರ ಧಾನ್ಯಗಳನ್ನು ಹಾಕುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳ ನಕಾರಾತ್ಮಕತೆ ಖಂಡಿತ ನಿಮ್ಮಿಂದ ದೂರಗೊಳ್ಳುವುದರ ಮೂಲಕ ಶುಭ ಫಲಗಳ ಸುರಿಮಳೆ ಉಂಟಾಗಲಿದೆ. ವೀಕ್ಷಕರೇ, ಅಕ್ಟೋಬರ್ ತಿಂಗಳಿನ ಮೊದಲಾರ್ಧದಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಲಭಿಸಲಿರುವ ಫಲಗಳ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ.